ಲಯನ್ಸ್ ಕ್ಲಬ್ ವಿಟ್ಲ ಸಿಟಿ ಆಶ್ರಯದಲ್ಲಿ ಜಿಲ್ಲಾ ಗವರ್ನರ್ ಡಾಕ್ಟರ್ ಮೆಲ್ವಿನ್ ಡಿಸೋಜಾ ಪಿಎಂಜೆಎಫ್ ಇವರ ಅಧಿಕೃತ ಭೇಟಿ ಕಾರ್ಯಕ್ರಮ ವಿಟ್ಲ ಜೂನಿಯರ್ ಕಾಲೇಜಿನ ಸುವರ್ಣ ರಂಗಮಂದಿರದಲ್ಲಿ ನಡೆಯಿತು. ಲಯನ್ಸ್ ಕ್ಲಬ್ ವಿಟ್ಲ ಸಿಟಿಯ ಅಧ್ಯಕ್ಷ ಲಯನ್ ಜಯರಾಮ್ ಬಳ್ಳಾಲ್ ವಿಟ್ಲ ಅರಮನೆ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಗವರ್ನರ್ ಡಾಕ್ಟರ್ ಮೆಲ್ವಿನ್ ಡಿಸೋಜಾ ಪಿಎಂಜೆಎಫ್ ರವರು ಮಾತನಾಡಿ ಶುಭ ಹಾರೈಸಿದರು. ವೇದಿಕೆಯಲ್ಲಿ ಸಂಪುಟ ಕಾರ್ಯದರ್ಶಿ ಲಯನ್ ಓಸ್ಫರ್ ಡಿಸೋಜಾ, ವಲಯಾಧ್ಯಕ್ಷ ಲಯನ್ ಡೊನಾಲ್ಡ್, ಲಯನ್ ಯೂಜಿನ್, ನಿಕಟಪೂರ್ವ ಪ್ರಾಂತೀಯ ಅಧ್ಯಕ್ಷ ಲಯನ್ ಸುದರ್ಶನ್ ಪಡಿಯಾರ್, ಕಾರ್ಯದರ್ಶಿ ಲಯನ್ ಶ್ವೇತಾ ರವಿಕುಮಾರ್, ಕೋಶಾಧಿಕಾರಿ ಲಯನ್ ಓಎ ಕೃಷ್ಣ, ಲಯನ್ ಸತೀಶ್ ಕುಮಾರ್ ಆಳ್ವ ಇರಾಬಾಳಿಕೆ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಜಿಎಸ್ಟಿ ಕೋಆರ್ಡಿನೇಟರ್ ಲಯನ್ ಜಗದೀಶ್ ಎಡಪಡಿತ್ತಾಯ ದಂಪತಿಗಳು, ಜಿಲ್ಲಾ ಪ್ರಧಾನ ಅಧ್ಯಕ್ಷೆ ವಿಷನ್ ಸ್ವರೂಪ ಎನ್ ಶೆಟ್ಟಿ ಮಂಗಳೂರು, ಲಯನ್ಸ್ ಕ್ಲಬ್ ಕಾವೂರು ಕಾರ್ಯದರ್ಶಿ ನಿತ್ಯಾನಂದ ಶೆಟ್ಟಿ, ತಾರನಾಥ ಕೊಪ್ಪ, ಲಯನ್ಸ್ ಲ್ಯಾನ್ಸಿ ಕಾರ್ಲೋ ಬಲ್ಮಠ, ಲಯನ್ಸ್ ಕ್ಲಬ್ ವಿಟ್ಲ ಸಿಟಿಯ ಸದಸ್ಯರಾದ ಸಾಯಿಗೀತಾ ಪಡಿಯಾರ್, ರಾಘವಗೌಡ ವಿಟ್ಲ, ಲಯನ್ಸ್ ಕ್ಲಬ್ನ ಸದಸ್ಯೆ ವಿನ್ನಿ ಮಸ್ಕರೇನಸ್, ಮನೋಜ್ ಕುಮಾರ್, ಲಯನ್ಸ್ ಕ್ಲಬ್ ವಿಟ್ಲ ಸಿಟಿಯ ಸದಸ್ಯರು, ಪುತ್ತೂರು ಬಂಟ್ವಾಳ, ಪುತ್ತೂರ್ದ ಮುತ್ತು ಹಾಗೂ ಹಲವು ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಧಾರ್ಮಿಕ ದತ್ತು ಪರಿಷತ್ ಸದಸ್ಯೆ ಶ್ರೀಮತಿ ಮಲ್ಲಿಕಾ ಪಕಡ ಮತ್ತು ನಾಟಿ ವೈದ್ಯ ಜಾನ್ಸಿನ್ ರಸ್ಕಿನಿಯಾ ಮತ್ತು ಎಲ್ಲ ರೀತಿಯ ಸಹಕಾರವನ್ನಿತ್ತ ವಸಂತ ಶೆಟ್ಟಿ ಎರ್ಮಿನೆಲೆ, ರೋಹನ್ ಗೌಡ, ರವಿಕುಮಾರ್, ಮಾಜಿ ಗವರ್ನರ್ ಲಯನ್ ಗೀತಾ ಪ್ರಕಾಶ್ ಅವರನ್ನು ಗೌರವಿಸಲಾಯಿತು. ಹಾಗೂ ಸತತವಾಗಿ ಕಳೆದ ಕೆಲ ವರ್ಷಗಳಿಂದ ಹಗ್ಗಜಗ್ಗಾಟ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆಯುತ್ತಿರುವ ವಿಟ್ಲದ ವೀಣಾ ಶೆಟ್ಟಿ ಮತ್ತು ತಂಡದವರನ್ನು ಅಭಿನಂದಿಸಲಾಯಿತು. ನಿಕಟಪೂರ್ವ ಪ್ರಾಂತೀಯ ಅಧ್ಯಕ್ಷ ಲಯನ್ ಸುದರ್ಶನ್ ಪಡಿಯಾರ್ ಸ್ವಾಗತಿಸಿ ಕಾರ್ಯದರ್ಶಿ ಲಯನ್ ಶ್ವೇತಾ ರವಿಕುಮಾರ್ ವಂದಿಸಿದ್ರು. ಸಂದೇಶ್ ಶೆಟ್ಟಿ ಬಿಕ್ನಾಜೆ ಕಾರ್ಯಕ್ರಮ ನಿರೂಪಿಸಿದ್ರು. ಲಯನ್ಸ್ ಕ್ಲಬ್ ವಿಟ್ಲ ಸಿಟಿಯ ಸದಸ್ಯರಾದ ಮೋಹನ್ ಕಟ್ಟೆ, ದಿನಕರ ಆಳ್ವ, ಸುರೇಶ್ ಬನಾರಿ, ಧರ್ನಪ್ಪ ಗೌಡ, ಚಂದ್ರಹಾಸ ಗೌಡ, ಸದಾನಂದ ಗೌಡ ಸೇರಾಜೆ ಸೇರಿದಂತೆ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂತು.